ಮಾತೃ ಫೌಂಡೇಷನ್, ಲೋಕಾಯುಕ್ತ, ಮಂಡ್ಯ ಜಿಲ್ಲಾಡಳಿತ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಸೇರಿದಂತೆ ವಿವಿಧ ಸಂಸ್ಥೆಗಳ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನದ ಅಂಗವಾಗಿ ಮಾತೃಗೊಂದು ಮರ ಸಹಸ್ರ ಸಸಿ ನೆಡುವ ಅಭಿಯಾನ ನಾಗಮಂಗಲ ತಾಲೂಕಿನ ಕಾಚೇನಹಳ್ಳಿ ಅಂಕುಶಪುರ ಗ್ರಾಮದಲ್ಲಿ ಇಂದು ನಡೆಯಿತು. ಈ ವೇಳೆ ನ್ಯಾಯಾಧೀಶರು ಸಸಿ ನೆಟ್ಟು ನೀರೆರೆದರು. ಶಾಲಾ ವಿದ್ಯಾರ್ಥಿಗಳು ಪಾಲ್ಗೊಂಡರು. ಬಳಿಕ ನಡೆದ ಕಾರ್ಯಕ್ರಮದಲ್ಲಿ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ S G. Pandit, BM Shyam Prasad, ES Indiresh, S Rachaiah, TM Nadaf, ಉಪ ಲೋಕಾಯುಕ್ತರಾದ ಕೆಎನ್ ಫಣೀಂದ್ರ, ಬಿ ವೀರಪ್ಪ, ರಾಜ್ಯ ಗ್ರಾಹಕರ ಆಯೋಗದ ಅಧ್ಯಕ್ಷ TG Shivashankaregowda, advocate general K Shashikiran Shetty, ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾದ ಜೆಎನ್ ಸುಬ್ರಹ್ಮಣ್ಯ, ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಡಾ ಮೀನಾಕ್ಷಿ ನೇಗಿ, ಜಿಲ್ಲಾಧಿಕಾರಿ ಡಾ ಕಮಾರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಾತೃ ಫೌಂಡೇಶನ್ನ ಅಧ್ಯಕ್ಷರು, ಉಚ್ಚ ನ್ಯಾಯಾಲಯದ ವಕೀಲರು ಆದಂತಹ ಮಾತೃ ಫೌಂಡೇಶನ್ ಬೆಂಗಳೂರು.
ಬಳಿಕ ನ್ಯಾಯಮೂರ್ತಿ ಎಸ್ಜಿ ಪಂಡಿತ್, ಗಿಡ ಮರಗಳನ್ನು ರಕ್ಷಿಸುವುದು ಪುಣ್ಯದ ಕೆಲಸ, ಪ್ರಕೃತಿ ಸಂರಕ್ಷಣೆ ಎಲ್ಲರ ಹೊಣೆಯಾಗಬೇಕು, ಜೊತೆಗೆ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸಬೇಕು ಎಂದರು.
ಒಂದು ವಿನಂತಿ ಏನಂದ್ರೆ, ಪ್ಲಾಸ್ಟಿಕ್ ನಮ್ಮ ಜೀವನದ ಆದಷ್ಟು ಪ್ಲಾಸ್ಟಿಕ್ ಉಪಯೋಗವನ್ನ ಕಡಿಮೆ ಮಾಡಿ ಮತ್ತೆ ಅದನ್ನ ಪುನರ್ಬಳಕೆ ಮಾಡುವಂತ ಪ್ಲಾಸ್ಟಿಕ್ ಅನ್ನ ಉಪಯೋಗಿಸಿ ಅಂತ ನಾನು ವಿನಂತಿ ಮಾಡಿಕೊಳ್ತೇನೆ.
ಇನ್ನೋರ್ವ ನ್ಯಾಯಮೂರ್ತಿ ಶ್ಯಾಮ್ ಪ್ರಸಾದ್, ಎಲ್ಲರೂ ಕೈಜೋಡಿಸಿದಾಗ ಮಾತ್ರ ಉತ್ತಮ ಕೆಲಸ ಮಾಡಲು ಸಾಧ್ಯ. ಹಿರಿಯರ ಮಾರ್ಗದರ್ಶನದಲ್ಲಿ ಮುನ್ನಡೆಯುವುದರಿಂದ ಆರೋಗ್ಯಕರ ಸಮಾಜ ನಿರ್ಮಾಣ ಮಾಡಲು ಸಹಕಾರಿಯಾಗಲಿದೆ ಎಂದರು.
ಜೋಡಿಸಿದ್ದಾರೆ ಅಂದ್ರೆ ಇದರಲ್ಲಿ ಏನೋ ಒಂದು ಬಹುಮುಖ್ಯವಾದ ಒಂದು ಅರ್ಥ ಇದೆ. ಎಲ್ಲವನ್ನೂ ನಾವು ಪ್ರಶ್ನೆ ಮಾಡಿ ಎಲ್ಲವನ್ನೂ ಅರ್ಥ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಹಿರಿಯರು ಮಾರ್ಗ ತೋರಿಸೋ ಸುಮ್ಮನೆ ನಡ್ಕೊಂಡು ಹೋದ್ರೆ ಎಲ್ಲೋ ಒಂದು ಅನುಕೂಲ ಆಗತ್ತೆ.
ನ್ಯಾಯಮೂರ್ತಿ ಇಎಸ್ ಇಂದಿರೇಶ್, ಪರಿಸರ ರಕ್ಷಣೆ ಮಾಡುವುದು ಮತ್ತು ಅರಣ್ಯೀಕರಣಕ್ಕೆ ಒತ್ತು ನೀಡುವುದು ಎಲ್ಲರ ಕರ್ತವ್ಯವಾಗಬೇಕು, ಪರಿಸರವನ್ನು ಉಳಿಸಿ ಬೆಳೆಸಲು ಮುಂದಾಗಬೇಕು ಎಂದು ಹೇಳಿದರು.
But if you want to do very small thing in this country, so that it will flourish. ದೇಶ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ನೀವೆಲ್ಲರೂ ಚೆನ್ನಾಗಿದ್ರೆ ಇಡೀ ದೇಶ ಚೆನ್ನಾಗಿರುತ್ತೆ.
ನ್ಯಾಯಮೂರ್ತಿ ಟಿಎಂ ನದಾಫ್, ಮುಂದಿನ ಪೀಳಿಗೆಗೆ ಉತ್ತಮ ಪರಿಸರವನ್ನು ಕೊಡುಗೆ ನೀಡುವ ನಿಟ್ಟಿನಲ್ಲಿ ಗಿಡ ಮರಗಳನ್ನು ಹೆಚ್ಚು ಬೆಳೆಸಬೇಕಾಗಿದೆ. ಈ ಮೂಲಕ ಪರಿಸರ ಸಂರಕ್ಷಣೆಗೆ ಒತ್ತು ನೀಡೋಣ ಎಂದು ಅವರು ತಿಳಿಸಿದರು.
ನಮ್ಮಿಂದ ಪ್ರಕೃತಿ ಇಲ್ಲ, ಪ್ರಕೃತಿಯಿಂದ ನಾವಿದ್ದೇವೆ. ನಾವು ಪ್ರಕೃತಿನ ಈಗ ಸಂರಕ್ಷಣೆ ಮಾಡಿ ಮುಂದುವರಿಸಿದ್ರೆ ನಮ್ಮ ಪೀಳಿಗೆ ಇಂಥ ಒಂದು ಸೌಂದರ್ಯ ತುಂಬಿರುವಂಥ ಒಂದು ವಾತಾವರಣವನ್ನು ನೋಡ್ಬೋದು.
ಉಪಲೋಕಾಯುಕ್ತ ಕೆಎನ್ ಫಣೀಂದ್ರ, ಪ್ರತಿನಿತ್ಯ ಸಮಾಜ ಒಂದಲ್ಲ ಒಂದು ವಿಷಯವನ್ನು ಕಲಿಸುತ್ತದೆ, ಒಳ್ಳೆಯದನ್ನಷ್ಟೇ ಆಯ್ಕೆ ಮಾಡಿಕೊಂಡು ಅದರ ಕಲಿಕೆಗೆ ಆದ್ಯತೆ ನೀಡಬೇಕು ಎಂದರು.
ಜ್ಞಾನ ಬಂದ ತಕ್ಷಣ ಅವ್ರನ್ನ ಹಿಡಿಯಕ್ಕಾಗಲ್ಲ. ಫುಟ್ಬಾಲ್ ಇದ್ದಾಗೆ ಕೆಳಗ್ ತುಳಿದ್ರೆ ಏನಾಗುತ್ತೆ? ಫುಟ್ಬಾಲ್ ಯಾರೇ ನಿಮ್ಮನ್ನು ಕೆಳಗ್ ತುಳಿಯಕ್ ಪ್ರಯತ್ನ ಪಟ್ಟರು ಕೂಡ ಫುಟ್ಬಾಲ್ ತರ ಮೇಲೆ ಚಿಮ್ತೀರ ನೀವು. ಹಾಗಾಗ್ಬೇಕು ವಿದ್ಯಾರ್ಥಿಗಳು ಇವತ್ತಿನ ದಿವಸ.
ಇನ್ನೋರ್ವ ಉಪ ಲೋಕಾಯುಕ್ತ ಬಿ. ವೀರಪ್ಪ, ಪ್ರಕೃತಿಯನ್ನು ಪೋಷಿಸುವುದರಿಂದ ಉತ್ತಮ ಗಾಳಿ ದೊರೆಯಲಿದೆ, ಜೊತೆಗೆ ಮುಂದಿನ ಪೀಳಿಗೆಗೆ ಪರಿಸರವನ್ನು ಸಂರಕ್ಷಿಸಲು ನೆರವಾಗಲಿದೆ ಎಂದು ಹೇಳಿದರು.
ಹೊಟ್ಟೆ ಒಳಗಡೆ ಈ ತಾಯಿ ಭೂತಾಯಿ ಪ್ರಕೃತಿ ತಾಯಿ ಯಾವ ಸ್ವಾರ್ಥ ಇಲ್ಲದೆ ಪ್ರತಿ 146 ಕೋಟಿ ನಮ್ಮ ಭಾರತೀಯರು ಸಾಯೋವರೆಗೂ ನಮ್ಮನ್ನು ಹೋಗ್ತಾ ಇರ್ತಾಳೆ.